ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸೇತುಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಥಮ ಭಾಷೆ ಕನ್ನಡ ಒಂಬತ್ತನೇ ತರಗತಿಯ ಸಾಮರ್ಥ್ಯಗಳ ಪಟ್ಟಿ ಹಾಗೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಈಗಾಗಲೇ ಡಿ ಎಸ್ ಸಿ ಆರ್ ಟಿನಲ್ಲಿ ವೆಬ್ಸೈಟ್ನಲ್ಲಿರುವಂತಹ ಕಲಿಕಾ ಫಲಗಳನ್ನು ತಗೊಂಡು ಅದರಲ್ಲಿ ಮುಖ್ಯವಾಗಿ ಬೇಕಾದಂತಹ ಸಾಮರ್ಥ್ಯಗಳನ್ನು ಆಯ್ಕೆ ಮಾಡಿಕೊಂಡು ಶಿಕ್ಷಣ ಇಲಾಖೆ ಹೇಳಿರುವಂತಹ ಆದೇಶದಂತೆ ಬುನಾದಿ ಸಾಮರ್ಥ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಫಾರ್ಟಿ ಪರ್ಸೆಂಟು, ಹಿಂದಿನ ತರಗತಿಯ ಕಲಿಕಾ ಫಲಗಳ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಿಕ್ಸ್ಟಿ ಪರ್ಸೆಂಟು ಅಂತ ಹಾಗೆ ನಾಲ್ಕು ಪ್ರಶ್ನೆಗಳನ್ನು ಬುನಾದಿ ಸಾಮರ್ಥ್ಯಕ್ಕೆ, ಆರು ಪ್ರಶ್ನೆಗಳನ್ನು ಹಿಂದಿನ ಕಲಿಕಾ ಫಲಗಳ ಆಧಾರದ ಮೇಲೆ ತೆಗೆದುಕೊಂಡು ಈ ಒಂದು ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯನ್ನು ಪಿ ಡಿ ಎಫ್ನಲ್ಲಿ ಮತ್ತು ವರ್ಡ್ನಲ್ಲಿ ಸಾಮರ್ಥ್ಯಗಳ ಸಹಿತ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಬೇಕಾದಂಥವರು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಜೊತೆಗೆ ನಿಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ಸಾಮರ್ಥ್ಯಗಳು: ಒಂದು, ಅಕ್ಷರಗಳನ್ನು ಬಳಸಿಕೊಂಡು ಅರ್ಥಪೂರ್ಣ ಪದ ರಚಿಸುವರು. ಎರಡು, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರ, ವ್ಯಂಜನ, ಯೋಗವಾಹಗಳನ್ನು ಗುರುತಿಸುವರು. ಒತ್ತಕ್ಷರದ ಪದಗಳನ್ನು ಗುರುತಿಸುವರು. ಮೂರು, ಪದದಲ್ಲಿರುವ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯುವರು. ನಾಲ್ಕು, ಪದಗಳನ್ನು ಬಳಸಿಕೊಂಡು ವಾಕ್ಯ ರಚಿಸುವರು. ಐದು, ಕಥೆ, ಕವನ, ಕಥನಗೀತೆ, ಸಂಭಾಷಣೆ, ರೂಪಕ, ಪ್ರಹಸನಗಳನ್ನು ಆಲಿಸಿ ಅರ್ಥ ಮಾಡಿಕೊಳ್ಳುವರು. ಆರು, ಪರಿಚಿತ ಅಥವಾ ಅಪರಿಚಿತ ಸನ್ನಿವೇಶ ಮತ್ತು ಘಟನೆಗಳನ್ನು ಕುರಿತು ನಿರರ್ಗಳವಾಗಿ ಹಾಗೂ ಸ್ಪಷ್ಟವಾಗಿ ಮಾತನಾಡುವುದನ್ನು ಅರಿತುಕೊಳ್ಳುವರು. ಏಳು, ಪದಭಂಡಾರವನ್ನು ಹೆಚ್ಚಿಸಿಕೊಂಡು ಸ್ಪಷ್ಟ ಉಚ್ಚಾರಣೆಯೊಂದಿಗೆ ವಾಕ್ಯಬಂಧಗಳನ್ನು ಅರ್ಥ ಮಾಡಿಕೊಳ್ಳುವರು ಹಾಗೂ ಓದುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸಿಕೊಳ್ಳುವರು. ಎಂಟು, ಸರಳ ವಾಕ್ಯ, ಟಿಪ್ಪಣಿ, ಸಣ್ಣ ಪ್ರಬಂಧಗಳನ್ನು ವ್ಯಾಕರಣ ದೋಷವಿಲ್ಲದೆ ಬರೆಯುವುದನ್ನು ಕಲಿಯುವರು. ಒಂಬತ್ತು, ತಮ್ಮ ಕಲ್ಪನೆ ಮತ್ತು ಸೃಜನಶೀಲತೆ ಬಳಸಿ ಸ್ವರಚಿತ ಪದ್ಯ, ಕಥೆ, ನಾಟಕ ಇತ್ಯಾದಿಗಳನ್ನು ಬರೆಯುವರು. ಹತ್ತು, ಸೈದ್ಧಾಂತಿಕ ವ್ಯಾಕರಣ ನಿಯಮಗಳನ್ನು ಅರಿತು ಪ್ರಾಯೋಗಿಕವಾಗಿ ಬಳಸುವರು. ಇಲ್ಲಿ ನಾನು ಹತ್ತು ಸಾಮರ್ಥ್ಯಗಳನ್ನು ಕೊಟ್ಟಿದ್ದೀನಿ. ಈ ಹತ್ತು ಸಾಮರ್ಥ್ಯಗಳಲ್ಲಿ ಪ್ರತಿಯೊಂದು ಸಾಮರ್ಥ್ಯವನ್ನು ಕೊಟ್ಟು ಅದಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ಸಾಮರ್ಥ್ಯ ಒಂದು, ಅಕ್ಷರಗಳನ್ನು ಬಳಸಿಕೊಂಡು ಅರ್ಥಪೂರ್ಣ ಪದ ರಚಿಸುವರು.
ಪ್ರಶ್ನೆ ಸಂಖ್ಯೆ ಒಂದು, ಕೊಟ್ಟಿರುವ ಪದಗಳನ್ನು ಗಮನಿಸಿ ಎರಡು ಪದಗಳನ್ನು ರಚಿಸಿರಿ. ಇಲ್ಲಿ ಅಕ್ಷರಗಳನ್ನು ಕೊಟ್ಟಿದೆ, ಈ ಅಕ್ಷರಗಳನ್ನು ಗಮನಿಸಿಕೊಂಡು ಎರಡು ಪದಗಳನ್ನು ಬರಿಬೇಕು. ಸಾಮರ್ಥ್ಯ ಎರಡು, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರ, ವ್ಯಂಜನ, ಯೋಗವಾಹಗಳನ್ನು ಗುರುತಿಸುವರು ಹಾಗೂ ಒತ್ತಕ್ಷರದ ಪದಗಳನ್ನು ಗುರುತಿಸುವರು. ಪ್ರಶ್ನೆ ಸಂಖ್ಯೆ ಎರಡು, ಇದರಲ್ಲಿ ಎರಡು ಪ್ರಶ್ನೆಗಳು ಬರ್ತವೆ. ಆ ಪರೀಕ್ಷೆಗೆ ಮಕ್ಕಳು ಹೆದರುವ ಅವಶ್ಯಕತೆ ಇಲ್ಲ. ಈ ವಾಕ್ಯದಲ್ಲಿ ಬಂದಿರುವ ಸ್ವರದಿಂದ ಪ್ರಾರಂಭವಾಗಿರುವ ಪದಗಳು. ಎರಡನೇ ಪ್ರಶ್ನೆ, ಆ ಈ ವಾಕ್ಯದಲ್ಲಿ ಬಂದಿರುವ ವಿಜಾತಿ ಒತ್ತಕ್ಷರ ಪದಗಳು. ಸಾಮರ್ಥ್ಯ ಮೂರು, ಪದದಲ್ಲಿರುವ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯುವರು. ಪ್ರಶ್ನೆ ಸಂಖ್ಯೆ ಮೂರು, ಮಾದರಿ ವ್ಯಕ್ತಿತ್ವ ಅನ್ನುವಂತಹ ಒಂದು ಪದವನ್ನು ಕೊಟ್ಟು ಅದರಲ್ಲಿರುವಂತಹ ಗುಣಿತಾಕ್ಷರವನ್ನು ಬಿಡಿಸಿದೆ. ಅದನ್ನು ನೋಡಿಕೊಂಡು ಮಾನವ ಮತ್ತು ಕೋಗಿಲೆ ಪದಗಳಿಗೆ ಗುಣಿತಾಕ್ಷರಗಳನ್ನು ಬಿಡಿಸಬೇಕು. ಸಾಮರ್ಥ್ಯ ನಾಲ್ಕು, ಪದಗಳನ್ನು ಬಳಸಿಕೊಂಡು ವಾಕ್ಯ ರಚಿಸುವರು. ಪ್ರಶ್ನೆ ಸಂಖ್ಯೆ ನಾಲ್ಕು, ಕೊಟ್ಟಿರುವ ಪದಗಳಿಗೆ ಅರ್ಥಪೂರ್ಣ ವಾಕ್ಯ ರಚಿಸಿರಿ. ಇಲ್ಲಿ ಎರಡು ಪದಗಳನ್ನು ಕೊಟ್ಟಿದೆ, ಊರು, ಆಕಾಶ. ಸಾಮರ್ಥ್ಯ ಐದು, ಕಥೆ, ಕವನ, ಕಥನಗೀತೆ, ಸಂಭಾಷಣೆ, ರೂಪಕ, ಪ್ರಹಸನಗಳನ್ನು ಆಲಿಸಿ ಅರ್ಥ ಮಾಡಿಕೊಳ್ಳುವರು. ಇಲ್ಲಿ ಮಕ್ಕಳು ಎಂಟನೇ ತರಗತಿನಲ್ಲಿ ಕಗ್ಗದ ಒಂದು ಪದ್ಯವನ್ನು ಓದಿದರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಐದನೇ ಪ್ರಶ್ನೆ ಇದೆ. ಈ ಪದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಯನ್ನು ಕೊಟ್ಟಿದೆ. ಮನೆಗೆ ಏನಾಗಬೇಕೆಂದು ಕವಿ ಬಯಸಿದ್ದಾರೆ, ಮತ್ತೊಂದು ದೀನ ದುರ್ಬಲರಿಗೆ ಏನಾಗಬೇಕೆಂಬುದು ಕವಿಯ ಆಶಯವಾಗಿದೆ. ಸಾಮರ್ಥ್ಯ ಆರು, ಪರಿಚಿತ ಅಥವಾ ಅಪರಿಚಿತ ಸನ್ನಿವೇಶ ಮತ್ತು ಘಟನೆಗಳನ್ನು ಕುರಿತು ನಿರರ್ಗಳವಾಗಿ ಹಾಗೂ ಸ್ಪಷ್ಟವಾಗಿ ಮಾತನಾಡುವುದನ್ನು ಅರಿತುಕೊಳ್ಳುವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ಗಮನಿಸಿಕೊಳ್ಳಿ. ಕೊಟ್ಟಿರುವ ಗದ್ಯಭಾಗವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಸನ್ನಕುಮಾರ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ. ಈತನನ್ನು ಎಲ್ಲ ಗೆಳೆಯರು ಗಾಂಧಿ ಎಂದೇ ಛೇಡಿಸುತ್ತಿದ್ದರು. ಪ್ರಸನ್ನಕುಮಾರನನ್ನು ಆ ರೀತಿ ಗೆಳೆಯರು ಕರೆಯಲು ಕಾರಣವಿದೆ. ಆತ ಮನೆ, ಅಂಗಡಿ, ಶಾಲೆ, ತೋಟ ಎಲ್ಲೇ ಹೋದರೂ ಸ್ವಚ್ಛತೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಿದ್ದನು. ಶಾಲೆಯ ಬಳಿ ಯಾರಾದರೂ ಗಲೀಜು ಮಾಡುವುದನ್ನು ಕಂಡರೆ ಕೆಂಡಾಮಂಡಲವಾಗುತ್ತಿದ್ದನು. ನೀವು ಇಲ್ಲೇಕೆ ಗಲೀಜು ಮಾಡುತ್ತೀರಿ, ಇದು ನಮ್ಮ ಶಾಲೆ ಎಂದು ಸ್ವಾಭಿಮಾನದಿಂದ ಕೇಳಿಯೇ ಬಿಡುತ್ತಿದ್ದನು.
ಆತನಿಗೆ ಸಂಗೀತ, ಸಾಹಿತ್ಯ, ಚಿತ್ರಕಲೆ, ಕ್ರೀಡೆಗಳಲ್ಲಿ ಹೆಚ್ಚು ಆಸಕ್ತಿ. ಈತ ಸದಾ ಚಟುವಟಿಕೆಯಿಂದ ಕೂಡಿದ ವಿದ್ಯಾರ್ಥಿಯಾಗಿದ್ದನು. ಒಮ್ಮೆ ತನ್ನ ಸಹಪಾಠಿ ಜಾರಿ ಬಿದ್ದಾಗ ಅಯ್ಯೋ ಎಂದು ಚೀರುತ್ತಾ ಓಡಿ ಆತನನ್ನು ಹಿಡಿದೆತ್ತಿದನು. ಆತನ ಗುಣ ನಡತೆ ಗುರುತಿಸಿ ಶಾಲೆಯ ಮುಖ್ಯ ಗುರುಗಳು ವಿದ್ಯಾದೀಪ ಪ್ರಶಸ್ತಿ ನೀಡಿ ಗೌರವಿಸಿದ್ದರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಪ್ರಶ್ನೆಗಳಿದೆ. ಒಂದನೇದು, ಮುಖ್ಯ ಗುರುಗಳು ಪ್ರಸನ್ನಕುಮಾರನಿಗೆ ವಿದ್ಯಾದೀಪ ಪ್ರಶಸ್ತಿ ಏಕೆ ನೀಡಿದರು? ಇನ್ನೊಂದು ಪ್ರಶ್ನೆ, ಪ್ರಸನ್ನಕುಮಾರನಿಗೆ ಗೆಳೆಯರು ಗಾಂಧಿ ಎಂದು ಛೇಡಿಸಲು ಕಾರಣವೇನು? ಸಾಮರ್ಥ್ಯ ಏಳು, ಪದಭಂಡಾರವನ್ನು ಹೆಚ್ಚಿಸಿಕೊಂಡು ಸ್ಪಷ್ಟ ಉಚ್ಚಾರಣೆಯೊಂದಿಗೆ ವಾಕ್ಯಬಂಧಗಳನ್ನು ಅರ್ಥ ಮಾಡಿಕೊಳ್ಳುವರು ಹಾಗೂ ಓದುವ ಸಾಮರ್ಥ್ಯವನ್ನು ಅಭಿವೃದ್ಧಿಗೊಳಿಸಿಕೊಳ್ಳುವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಏಳು, ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದ ಬರೆಯಿರಿ. ಸೂರ್ಯ, ಭೂಮಿ. ಸಾಮರ್ಥ್ಯ ಎಂಟು, ಸರಳ ವಾಕ್ಯ, ಟಿಪ್ಪಣಿ, ಸಣ್ಣ ಪ್ರಬಂಧಗಳನ್ನು ವ್ಯಾಕರಣ ದೋಷವಿಲ್ಲದೆ ಬರೆಯುವುದನ್ನು ಕಲಿಯುವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಂಟನೇ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಆ ಪ್ರಶ್ನೆ, ಸುಮಳು ಪೇಟೆಯಲ್ಲಿ ತಿನಿಸುಗಳನ್ನು ಕೊಂಡನು. ಆ ಪ್ರಶ್ನೆ, ರಾಜು ನಾಳೆ ಶಾಲೆಗೆ ಬರುತ್ತಾನೆ. ಸಾಮರ್ಥ್ಯ ಒಂಬತ್ತು, ತಮ್ಮ ಕಲ್ಪನೆ ಮತ್ತು ಸೃಜನಶೀಲತೆ ಬಳಸಿ ಸ್ವರಚಿತ ಪದ್ಯ, ಕಥೆ, ನಾಟಕ ಇತ್ಯಾದಿಗಳನ್ನು ಬರೆಯುವರು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಕೊಟ್ಟಿರುವ ಪದಗಳನ್ನು ಬಳಸಿಕೊಂಡು ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಇಲ್ಲಿ ಪದಗಳನ್ನು ಕೊಟ್ಟಿದೆ: ಗಾಳಿಗೆ, ಸಾಗಲಿ, ಹಾಯಲಿ, ಸೇರಲಿ, ಹೋಗಲಿ. ಈ ಪದ್ಯಭಾಗಕ್ಕೆ ಸೂಕ್ತವಾದ ಪದಗಳನ್ನು ಸೇರಿಸಬೇಕು. ಸಾಮರ್ಥ್ಯ ಹತ್ತು, ಸೈದ್ಧಾಂತಿಕ ವ್ಯಾಕರಣ ನಿಯಮಗಳನ್ನು ಅರಿತು ಪ್ರಾಯೋಗಿಕವಾಗಿ ಬಳಸುವರು. ಪ್ರಶ್ನೆ ಸಂಖ್ಯೆ ಹತ್ತು, ಆ ಮಳೆಗಾಲ ಪದವು ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ. ಆ ಒಮ್ಮೆ ಡಿ ವಿ ಜಿಯ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಈ ವಾಕ್ಯದಲ್ಲಿ ಸಪ್ತಮಿ ವಿಭಕ್ತಿ ಪದ. ಇದನ್ನು ನೋಡಿ ನೀವು ಸದುಪಯೋಗ ಪಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಇದು ಕೇವಲ ಮಾದರಿ ಮಾತ್ರ ಆಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.